ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣದಲ್ಲಿ ಸಮಾಸಗಳು ಅಂತ ಹೇಳಿ ಬರ್ತಕ್ಕಂಥ ಒಂದು ಬಹುಮುಖ್ಯವಾಗಿರ್ತಕ್ಕಂತಹ ಒಂದು ವಿಷಯದ ವಿಶ್ಲೇಷಣೆಯನ್ನ ಇವತ್ತು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಅದಕ್ಕೂ ಮುಂಚೆ ನಾವು ಇಂದಿನ ತರಗತಿಯಲ್ಲಿ ಯಾವ ಒಂದು ವಿಷಯವನ್ನ ಕಲ್ತ್ಕೊಂಡಿದ್ವಿ ಅಂತ ಹೇಳಿದ್ರೆ, ಸಂಧಿಗಳು. ಸಂಧಿಗಳಲ್ಲಿ ಕನ್ನಡ ಸಂಧಿಗಳು ಅಂತ ಹೇಳಿ ಕಲ್ತಿದ್ವಿ, ಅದಾದ್ಮೇಲೆ ಸಂಸ್ಕೃತ ಸಂಧಿಗಳು ಅಂತ ಹೇಳಿ ಕಲ್ತಿದ್ವಿ. ಸೊ ಕನ್ನಡ ಸಂಧಿಯಲ್ಲಿ ಕನ್ನಡ ಸ್ವರ ಸಂಧಿ ಅಂತ ಹೇಳಿ ಕಲ್ತಿದ್ವಿ, ಕನ್ನಡ ವ್ಯಂಜನ ಸಂಧಿ ಅಂತ ಹೇಳಿ ಕಲ್ತಿದ್ವಿ. ಹಾಗೆ ಸಂಸ್ಕೃತದಲ್ಲಿ ಸಂಸ್ಕೃತ ಸ್ವರ ಸಂಧಿ ಅಂತ ಕಲ್ತಿದ್ವಿ, ಸಂಸ್ಕೃತ ವ್ಯಂಜನ ಸಂಧಿ ಅಂತನೂ ಕಲ್ತಿದ್ವಿ. ಇವೆರಡು ಆದ್ಮೇಲೆ ಈ ಒಂದು ಟಾಪಿಕ್ ಅನ್ನ ಮುಗಿಸ್ಕೊಂಡ ಮೇಲೆ ನಾವಿವಾಗ ಯಾವ ಒಂದು ವಿಷಯವನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಸಮಾಸಗಳು ಅಂತ ಹೇಳಿ ನೋಡೋಣ. ಸಮಾಸಗಳು ಯಾಕೆ ಬೇಕು ಅಂತ ಹೇಳಿದ್ರೆ, ಸಮಾಸಗಳು ಅತಿ ಮುಖ್ಯವಾಗಿ ಒಂದು ಪದವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ. ಸಂಧಿ ಹೇಗೆ ಎರಡು ಅಕ್ಷರಗಳು ಸೇರ್ಕೊಂಡು ಸಂಧಿಯನ್ನ ಮಾಡ್ತೋ ಹಾಗೆ ಸಮಾಸ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಎರಡು ಪದಗಳನ್ನ ಸೇರಿಸ್ಕೊಂಡು ಒಂದು ಪದವನ್ನ ಮಾಡ್ತಾ ಇದೆ. ಅಲ್ಲಿ ಎರಡು ಅಕ್ಷರ, ಸ್ವರದ ಒಂದು ಅಕ್ಷರ ಆದ್ರೆ ವ್ಯಂಜನದ ಒಂದು ಅಕ್ಷರ, ಆ ಪ್ಲಸ್ ಎ, ಇವೆರಡು ಸೇರ್ಕೊಳ್ತು. ಇಲ್ಲಿ ಪದ ಸೇರ್ಕೊಳ್ತಾ ಇದೆ. ಸಮಾಸ ಅಂತ ಹೇಳಿದ್ರೆ ಏನು? ಎರಡೂ ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಒಂದು ಅರ್ಥವನ್ನ ಕೊಡೋದ್ರ ಮೂಲಕವಾಗಿ ಸೇರ್ಕೊಂಡು ಒಂದು ಪದವನ್ನ ಸೃಷ್ಟಿ ಮಾಡ್ತದೆ. ಆ ಸೃಷ್ಟಿ ಮಾಡ್ತದೆ ಅನ್ನೋದನ್ನ ನಾವು ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಸಮಾಸಕ್ಕೂ ಮತ್ತು ಸಂಧಿಗೂ ಇರತಕ್ಕಂಥ ವ್ಯತ್ಯಾಸ ಏನು? ಸಮಾಸ ಅಂತ ಹೇಳಿದ್ರೆ ಇಲ್ಲಿ ಪದದ ಜೋಡಣೆ, ಪದಗಳು, ಎರಡು ಪದಗಳು ಸೇರ್ಕೊಳ್ತಾವ್. ಸಂಧಿಯಲ್ಲಿ ಏನಾಗತ್ತೆ, ಎರಡು ಅಕ್ಷರಗಳು ಸೇರ್ಕೊಳ್ತಾವ್. ಅದು ಸ್ವರ ಆಗಿರ್ಬೋದು, ವ್ಯಂಜನ ಆಗಿರ್ಬೋದು. ಸಮಾಸದಲ್ಲಿ ಕನ್ನಡ ಪದವಾಗಿರ್ಬೋದು ಮತ್ತೆ ಸಂಸ್ಕೃತ ಪದವಾದ ಆಗಿರ್ಬೋದು, ಅವೆರಡು ಸೇರ್ಕೊಳ್ತಾವ್, ಎರಡು ಸೇರ್ಕೊಳ್ಳುತ್ತೆ. ಇಲ್ಲಿ ಸಂಧಿ ಅಂತ ಹೇಳಿದ್ರೆ ಇಲ್ಲಿ ಕಾಲ ವಿಳಂಬನೆ ಇಲ್ಲ, ಸಡನ್ ಆಗಿ ಸೇರ್ಕೊಂಡ್ಬಿಡ್ತಾವ್. ಹಾಗೆ ಇಲ್ಲಿ ಸಮಾಸದಲ್ಲಿ ಏನಾಗತ್ತೆ, ಕಾಲ ವಿಳಂಬ ಇದೆ, ಆದ್ರೆ ಅಷ್ಟು ಇಲ್ಲ. ಒಂದು ಪದ ಅಂದ್ರೆ ಇಲ್ಲೇ ನೋಡಿ, ಸಂಧಿಯಲ್ಲಿ ಅಕ್ಷರಗಳ ಜೋಡಣೆ, ಸಮಾಸದಲ್ಲಿ ಪದಗಳ ಜೋಡಣೆ. ಸಂಧಿಯಲ್ಲಿ ಅಕ್ಷರಗಳ ಜೋಡಣೆ ಆಯ್ತು ಅಂತ ಹೇಳಿದ್ರೆ ಸಮಾಸದಲ್ಲಿ ಪದಗಳ ಜೋಡಣೆ ಆಗ್ತದೆ. ಹೀಗೆ ಎರಡೂ ಕೂಡ ಕೂಡಿಸಿ ಬರಿತೀವಿ. ಕೂಡಿಸಿ ಬರೆಯೋದಂಥದ್ದನ್ನೇ ನಾವು ವಿಗ್ರಹ ವಾಕ್ಯ, ಅಥವಾ ಬಿಡಿಸಿ ಬರೆದು ಮತ್ತೆ ಕೂಡಿಸೋ ಅಂಥದ್ದನ್ನೇ ನಾವು ವಿಗ್ರಹ ವಾಕ್ಯ ಅಂತ ಹೇಳಿ ಕರಿತೀವಿ. ಸೊ ಆ ವಿಗ್ರಹ ವಾಕ್ಯದಲ್ಲೂ ಕೂಡ ಇಲ್ಲೂ ನಾವು ಪೂರ್ವ ಪದ ಮತ್ತೆ ಉತ್ತರ ಪದ ಅಂತ ಹೇಳಿ ಡಿಫರೆನ್ಶಿಯೇಟ್ ಅನ್ನ ಮಾಡ್ಕೊಳ್ತೀವಿ. ಹಾಗಾದ್ರೆ ಸಮಾಸಗಳು ಅಂತ ಹೇಳಿದ್ರೆ ಎರಡೂ ಅಥವಾ ಎರಡಕ್ಕಿಂತಹ ಪದಗಳು ಅರ್ಥಕ್ಕೆ ಅನುಗುಣವಾಗಿ ಸೇರ್ಕೊಂಡು ಒಂದು ಪದವನ್ನ ಮಾಡ್ತಕ್ಕಂಥದ್ದು, ಅದು ಒಂದೇ ಪದವಾಗಿ ಮಾರ್ಪಾಡಾಗ್ತಕ್ಕಂಥದ್ದನ್ನ ಸಮಾಸ ಅಂತ ಹೇಳಿ ಕರಿತೀವಿ. ಸಂಧಿ ಅಂತ ಹೇಳಿದ್ರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರ್ಕೊಳ್ತಕ್ಕಂಥದ್ದನ್ನ ಸಂಧಿ ಅಂತ ಹೇಳಿ ಕರಿತೀವಿ. ಇವೆರಡರ ನಡುವೆ ವ್ಯತ್ಯಾಸ ಏನು? ಇದು ಸಮಾಸದಲ್ಲಿ ನಾವು ಪದಗಳನ್ನ ನೋಡ್ತೀವಿ, ಸಂಧಿಯಲ್ಲಿ ಅಕ್ಷರಗಳ ಜೋಡಣೆಯನ್ನ ನೋಡ್ತೀವಿ. ಸಂಧಿಯಲ್ಲೂ ಕೂಡ ನಾವು ಪೂರ್ವ ಪದ ಮತ್ತೆ ಉತ್ತರ ಪದವನ್ನ ನೋಡ್ತೀವಿ, ಹಾಗೆ ಸಮಾಸಗಳಲ್ಲೂ ಕೂಡ ಪೂರ್ವ ಪದ ಮತ್ತೆ ಉತ್ತರ ಪದವನ್ನು ನೋಡ್ತೀವಿ. ಈ ಸಮಾಸಗಳಲ್ಲಿ ಎಷ್ಟು ವಿಧಗಳಿದ್ದಾವೆ ಅಂತ ಹೇಳಿದ್ರೆ 8 ವಿಧಗಳು ಇದ್ದಾವೆ. ಯಾವ್ದ್ಯಾವ್ದದು?
ಮೊದಲನೇದು ತತ್ಪುರುಷ ಸಮಾಸ, ಎರಡನೇದು ಕರ್ಮಧಾರೆಯ ಸಮಾಸ, ಮೂರನೇದು ದ್ವಿಗು ಸಮಾಸ, ನಾಲ್ಕನೆಯದು ಅಂಶಿ ಸಮಾಸ, ಐದನೇದು ದ್ವಂದ್ವ ಸಮಾಸ, ಆರನೇದು ಕ್ರಿಯಾ ಸಮಾಸ, ಏಳನೇದು ಬಹುರ್ವೀಯಿ ಸಮಾಸ, ಎಂಟನೆಯದು ಗಮಕ ಸಮಾಸ. ಈ ಎಂಟೂ ಸಮಾಸಗಳನ್ನ ನಾವು ಇವತ್ತು ನೋಡ್ತಾ ಹೋಗೋಣ. ಹಾಗಾದ್ರೆ ಸಮಾಸ ಅಂದ್ರೆ ಏನು ಮತ್ತೆ ಸಂಧಿ ಅಂದ್ರೆ ಏನು ಅನ್ನೋದು ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ ಸಮಾಸದಲ್ಲಿ ಇರ್ತಕ್ಕಂತಹ 8 ವಿಧಗಳನ್ನ ಒಂದೊಂದೇ ಒಂದೊಂದೇ ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗೋಣ. ಹಾಗಾದ್ರೆ ಮೊದಲಿಗೆ ತತ್ಪುರುಷ ಸಮಾಸವನ್ನ ನಾವು ನೋಡ್ತಾ ಹೋಗೋಣ. ಏನ್ ತತ್ಪುರುಷ ಸಮಾಸ ಅಂತ ಹೇಳಿದ್ರೆ, ಇಲ್ಲಿ ಎರಡು ನಾಮಪದಗಳು ಸೇರಿ ಸಮಾಸವಾಗುವಾಗ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ಬೇಕು. ಅದನ್ನ ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಏನು ನಾಮಪದ ಅಂತ ಹೇಳಿದ್ರೆ, ನಾಮಪದ ಅಂತ ಹೇಳಿದ್ರೆ ಹೆಸರುಗಳನ್ನ ಸೂಚಿಸ್ತಕ್ಕಂಥದ್ದು. ಯಾವುದು? ಹೆಸರು, ಸ್ಥಳ, ಊರು, ಇವುಗಳನ್ನ ಸೂಚಿಸ್ತಕ್ಕಂಥದ್ದನ್ನ ನಾವು ನಾಮಪದ ಅಂತ ಹೇಳಿ ಕರಿತೀವಿ. ಆ ನಾಮಪದಗಳು ಸೇರ್ಕೊಳ್ಬೇಕಾದಾಗ ಎರಡೂ ಕೂಡ ನಾಮಪದನೇ ಆಗಿರ್ಬೇಕು. ಎರಡೂ ನಾಮಪದಗಳು ಸೇರ್ಕೊಳ್ತಾ ಇರಬೇಕಾದಾಗ ಅಲ್ಲಿ ಅತಿ ಮುಖ್ಯವಾಗಿ ಯಾವ ನಾಮಪದ ಮುಖ್ಯ ಆಗಿರ್ಬೇಕು ಅಂತ ಹೇಳಿದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ಬೇಕು. ಅದನ್ನ ನಾವು ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ಹೆಂಗೆ ಪೂರ್ವ ಪದ ಪ್ಲಸ್ ಉತ್ತರ ಪದ, ಆಮೇಲೆ ಸಮಾಸ ಪದ ಅಲ್ವಾ? ಇಲ್ಲೂ ಒಂದ್ ಪದ ಇದೆ, ಇಲ್ಲೂ ಒಂದ್ ಪದ ಇದೆ. ಇದರ ಅರ್ಥ ಮುಖ್ಯ ಆಗ್ಬೇಕು, ಇದಕ್ಕಿಂತ ಇದರ ಅರ್ಥ ಮುಖ್ಯ ಆಗಬೇಕು. ಆ ಮುಖ್ಯ ಆಯ್ತು ಅನ್ನೋದನ್ನೇ ನಾವು ಏನಂತ ಕರಿತೀವಿ? ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಅರಮನೆ ಅನ್ನೋ ಒಂದು ಸಮಾಸ ಪದವನ್ನ ತೆಗೆದುಕೊಳ್ಳೋಣ. ಇಲ್ಲಿ ಪೂರ್ವದಲ್ಲಿ ಅರಸನ, ಇಲ್ಲಿ ಮನೆ, ಎರಡೂ ಕೂಡ ಏನಾಗಿದೆ? ಎರಡೂನು ಕೂಡ ನಾಮಪದವೇ ಆಗಿದೆ. ಆದ್ರೆ ನಾಮಪದದಲ್ಲಿ ಅರ್ಥ ಹೆಚ್ಚು ಸೂಚಿಸ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಮನೆ. ಯಾರ ಮನೆ? ಅರಸನ ಮನೆ. ಅರಸ ಇದ್ದಾನೆ, ಎಲ್ಲಿದ್ದಾನೆ? ಮನೆಯಲ್ಲಿದ್ದಾನೆ. ಸೊ ಆ ಮನೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಉತ್ತರ ಪದದ ಅರ್ಥ ಪ್ರಧಾನವಾಗಿ ಬಂತು ಅಂತ ಹೇಳಿದ್ರೆ ಅದನ್ನ ನಾವು ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಹಾಗೆ ಜ್ಞಾನ ವೃದ್ಧ, ಜ್ಞಾನ ಪ್ಲಸ್ ವೃದ್ಧ, ವೃದ್ಧ ಅಂತಕ್ಕಂಥದ್ದು ಅರ್ಥ ಹೆಚ್ಚಾಗಿ ಕಂಡು ಬರುತ್ತೆ. ಅಂದ್ರೆ ಜ್ಞಾನ ಇದೆ, ಆ ಜ್ಞಾನ ಇರ್ತಕ್ಕಂಥವ್ರನ್ನ ನಾವೇನಂತ ಕರಿತಾ ಇದ್ದೀವಿ? ಜ್ಞಾನ ವೃದ್ಧರು ಅಂತ ಕರಿತಿದ್ದೀವಿ. ಅಂದ್ರೆ ಅತಿಯಾಗಿರ್ತಕ್ಕಂತಹ ಜ್ಞಾನವನ್ನು ತಿಳ್ಕೊಂಡಿರ್ತಕ್ಕಂಥವ್ರು ಅನ್ನೋ ಅರ್ಥದಲ್ಲಿ ನಾವು ನೋಡ್ತೀವಿ. ಸೊ ಹಾಗೆ ಇಲ್ಲಿದೆ ನೋಡಿ, ಮರ ಪ್ಲಸ್ ಕಾಲು, ಮರದ ಕಾಲು. ಯಾವ್ದು ಕಾಲದು? ಮನುಷ್ಯಂದ, ಅಕ್ಕಿದ, ಬೇರೆದ್ರದ? ಮರದ್ದು. ಸೊ ಮರದ್ದಾಗಿರೋದ್ರಿಂದ ಅದು ಕಾಲು ಅಂತಕ್ಕಂಥದ್ದು ಮುಖ್ಯವಾಗಿ ಕಂಡು ಬರುತ್ತೆ. ಕಲ್ಲು ಹಾಸಿಗೆ, ಕಲ್ಲಿನ ಹಾಸಿಗೆ, ಅಥವಾ ಇದು ಕಲ್ಲಿಂದ, ಬೆಡ್ಡಿಂದ, ಅಥವಾ ಉಣ್ಣೆದ, ನಾವು ಈ ತರ ಕೇಳ್ತೀವಲ್ವಾ, ಅದು ಹಾಸಿಗೆ ಅನ್ನೋ ಅರ್ಥ ಮುಖ್ಯ ಆಗಿ ಬರ್ತದೆ. ಆಮೇಲೆ ಹಗಲು ಕನಸು, ಹಗಲಿನಲ್ಲಿ ಕನಸು. ಯಾವ ಕನಸು? ರಾತ್ರಿನಲ್ಲ, ಬೆಳಗಿನಲ್ಲ, ಯಾವಾಗ ಅದು? ಏನ್ ಕಂಡೆ ಅವಾಗ? ಕನಸನ್ನ ಕಂಡೆ. ದನ ಹರಣ, ದನದ ಪ್ಲಸ್ ಹರಣ. ಕಾಲು ಬಳೆ, ಕಾಲಿನ ಬಳೆ. ಧನ ರಕ್ಷಣೆ, ದನದ ರಕ್ಷಣೆ.
ಕಣ್ಣು ಕುರುಡು, ಕಣ್ಣು ಪ್ಲಸ್ ಕುರುಡು, ಕಣ್ಣು ಕುರುಡು. ಉತ್ತಮೋತ್ತಮ, ಉತ್ತಮ ಪ್ಲಸ್ ಉತ್ತಮ, ಉತ್ತಮೋತ್ತಮ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಸೊ ಇಲ್ಲಿ ಬೆಟ್ಟದ ಮೇಲೆ ಬೆಳೆದಿರ್ತಕ್ಕ ತಾವರೆ, ಬೆಟ್ಟದಾವರೆ. ತತ್ಪುರುಷ ಸಮಾಸ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ನಮಗೆ ಕರ್ಮಧಾರೆಯ ಸಮಾಸವನ್ನ ನೋಡ್ತಾ ಹೋಗೋಣ. ಕರ್ಮಧಾರೆಯ ಸಮಾಸ ಇಲ್ಲಿ ಪೂರ್ವ ಪದದಲ್ಲಿ ಗುಣವಾಚಕ ವಿಶೇಷಣ ವಿಶೇಷ್ಯವಾಗಿದ್ದು ಉತ್ತರ ಪದ ನಾಮವಾಗಿರುವುದನ್ನ ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಅಂದ್ರೆ ಪೂರ್ವದಲ್ಲಿ ಏನ್ ಬರ್ಬೇಕು, ಎಲ್ಲ ವಿಶೇಷವಾಗಿರ್ತಕ್ಕಂಥದ್ದೇ ಬರ್ಬೇಕು. ಉತ್ತರ ಪದದಲ್ಲಿ ಏನಾಗಿರ್ಬೇಕು ಅಂತ ಹೇಳಿದ್ರೆ ನಾಮಪದ ಇಲ್ಲಿ ಬರ್ಬೇಕು. ಇಲ್ಲಿ ಗುಣವಾಚಕ, ಆಮೇಲೆ ವಿಶೇಷಣ, ವಿಶೇಷಗಳು ಬರ್ಬೇಕು. ಅಂದ್ರೆ ಗುಣವಾಚಕ ಗುಣಗಳನ್ನ ಹೇಳುತ್ತೆ, ವಿಶೇಷಣಗಳನ್ನ ವಿಶೇಷವಾಗಿರೋದನ್ನ ಹೇಳುತ್ತೆ. ಇವು ಎಲ್ಲಿ ಬರುತ್ತೆ? ಪೂರ್ವ ಪದದಲ್ಲಿ ಬರುತ್ತೆ. ಸೊ ಪೂರ್ವ ಪದದಲ್ಲಿ ಗುಣವಾಚಕ ವಿಶೇಷಣ ವಿಶೇಷಗಳು ಬಂದು ಉತ್ತರ ಪದದಲ್ಲಿ ಏನಾಗಿರ್ಬೇಕು, ನಾಮಪದಗಳು ಬರಬೇಕು. ಅಂತಹ ಒಂದು ಸಮಾಸವನ್ನ ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ನೋಡಿ ಇಲ್ಲಿ, ಸೊ ಕೆಂದಾವರೆ, ಕೆಂದಾವರೆ ಅನ್ನೋ ಒಂದು ಪದ, ಇಲ್ಲಿ ಕೆಂಪಾದ ಪ್ಲಸ್ ತಾವರೆ, ಇಲ್ಲೇ ಅರ್ಥ ಮಾಡ್ಕೋಣ. ಇದು ತಾವರೆ ಅಂತಕ್ಕಂಥದ್ದು ಏನಾಯ್ತು ನಮ್ಗೆ, ಒಂದು ನಾಮಪದ ಆಯ್ತು. ಸೊ ನಾಮಪದ ತಾವರೆ. ತಾವರೆ ಹೆಂಗ್ ಕಾಣ್ತಿದೆ? ಬಿಳಿ ಕಾಣ್ತಿದ್ಯಾ, ಕರ್ರಿ ಕಾಣ್ತಿದ್ಯಾ, ಕಪ್ಪಾಗಿ ಕಾಣ್ತಿದ್ಯಾ, ಕೆಂಪಾಗಿ ಕಾಣ್ತಾ ಇದೆಯಾ? ಇದನ್ನ ವಿಶೇಷಣ ಅಂತ ಹೇಳೋದು. ಅದರ ಗುಣಗಳನ್ನ ಹೇಳ್ತಾ ಇದೆ, ಅದರ ವಿಶೇಷಣವನ್ನ ಹೇಳ್ತಾ ಇದೆ. ಸೊ ಅದಕ್ಕೆ ತಾವರೆ ಹೂವ ಯಾಕೆ ಹೇಗ್ ಕಾಣ್ತಾ ಇದೆ? ಕೆಂಪಾಗಿ ಕಾಣ್ತಾ ಇದೆ. ಆಮೇಲೆ ಮೆಲ್ವಾತು, ಮೆಲುವಾದ ಮಾತು. ಮಾತು ಇಲ್ಲೇನಾಯ್ತು, ಉತ್ತರ ಪದ ನಾಮಪದವಾಯ್ತು. ಅದು ಹೇಗಿದೆ? ತುಂಬಾ ನಿಧಾನಕ್ಕೆ ಬರ್ತಾ ಇರತಕ್ಕಂಥದ್ದು, ಅದರ ಗುಣವನ್ನ ಹೇಳ್ತಾ ಇದೆ ಅದು. ಆಮೇಲೆ ಹಳಗನ್ನಡ, ಹಳೆಯ ಪ್ಲಸ್ ಕನ್ನಡ, ಕನ್ನಡ ಹೇಗಿದೆ? ಹಳೆಯದಾಗಿದೆ, ಅದರ ವಿಶೇಷಣವನ್ನ ಹೇಳ್ತಾ ಇದೆ. ಹೊಸಗನ್ನಡ, ಹೊಸದು ಪ್ಲಸ್ ಕನ್ನಡ, ಕನ್ನಡ ಹೇಗಿದೆ? ಹೊಸದಾಗಿದೆ. ಹೆಮ್ಮರ, ಹಿರಿದು ಪ್ಲಸ್ ಮರ, ಮರ ಹೇಗಿದೆ? ಹಿರಿದಾಗಿದೆ, ಹಳೆಯದಾಗಿದೆ. ಹೆಬ್ಬಾಗಿಲು, ಹಿರಿದು ಪ್ಲಸ್ ಬಾಗಿಲು. ಆಮೇಲೆ ಹಳೆಯದು ಪ್ಲಸ್ ಬಟ್ಟೆ, ಹಳೆಯ ಬಟ್ಟೆ. ಬೆಳ್ಗೊಡೆ, ಬಿಳಿದು ಪ್ಲಸ್ ಕೊಡೆ, ಬೆಳ್ಗೊಡೆ. ಹಿರಿ ಮಕ್ಕಳು, ಹಿರಿಯವರು ಪ್ಲಸ್ ಮಕ್ಕಳು, ಹಿರಿ ಮಕ್ಕಳು. ನೀಲೋತ್ಪಲ, ನೀಲವಾದ ಪ್ಲಸ್ ಉತ್ಪಲ. ಸೊ ಇಲ್ಲಿ ಮುಖ್ಯವಾಗಿ ನಾವು ಯಾವ್ದನ್ನ ನೋಡ್ತಾ ಇದೀವಿ ಅಂತ ಹೇಳಿದ್ರೆ ಪೂರ್ವ ಪದದ ಅಷ್ಟರಲ್ಲೂ ಕೂಡ ವಿಶೇಷಣವನ್ನ, ವಿಶೇಷ್ಯವನ್ನ, ಗುಣವಾಚಕಗಳನ್ನ ನೋಡ್ತಾ ಇದ್ದೇವೆ. ಉತ್ತರ ಪದದಲ್ಲೆಲ್ಲದರಲ್ಲೂ ಕೂಡ ನಾವೇನನ್ನ ನೋಡ್ತಿದ್ವಿ ಅಂತ ಹೇಳಿದ್ರೆ ನಾಮಪದಗಳನ್ನ ನೋಡ್ತಾ ಹೋಗ್ತಾ ಇದ್ದೇವೆ. ಗುಣವಾಚಕ ವಿಶೇಷ ಪ್ಲಸ್ ವಿಶೇಷಣ ಪ್ಲಸ್ ನಾಮಪದ ಕೂಡಿರ್ತಕ್ಕಂತಹ ಸಮಾಸ ಯಾವುದು ಅಂತ ಹೇಳಿದ್ರೆ ಕರ್ಮಧಾರೆಯ ಸಮಾಸ ಅಂತ ಹೇಳಿ ನಾವು ಕರೆಯೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಮೂರನೆಯ ಒಂದು ಸಮಾಸ ಯಾವುದು ಅಂತ ಹೇಳಿದ್ರೆ ದ್ವಿಗು ಸಮಾಸ. ಈ ಸಮಾಸ ಪದವು ಪೂರ್ವದಲ್ಲಿ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿ ನಾಮಪದ ಸೇರಿ ಸಮಾಸವಾಗುವಂಥದ್ದು. ಸೊ ಇಲ್ಲೇನು ಪೂರ್ವ ಪದ ಪ್ಲಸ್ ಉತ್ತರ ಪದ ಸಮಾಸ ಪದ ಅಲ್ವಾ? ಈ ಪೂರ್ವ ಪದದಲ್ಲಿ ಏನ್ ಬರ್ಬೇಕು? ಸಂಖ್ಯೆಗಳು ಬರ್ಬೇಕು, ಸಂಖ್ಯಾವಾಚಕಗಳು ಬರ್ಬೇಕು. ಇಲ್ಲಿ ನಾಮಪದಗಳು ಬರ್ಬೇಕು, ಸಂಖ್ಯೆಗಳಲ್ಲಿ ಬರ್ಬೇಕು ಇಲ್ಲಿ ಪೂರ್ವ ಪದದಲ್ಲಿ. ಅದಕ್ಕೆ ಏನು ಎಕ್ಸಾಂಪಲ್ ತಗೊಳ್ಳೋಣ. ಮುಕ್ಕಣ್ಣ. ಮುಕ್ಕಣ್ಣ ಇಲ್ಲಿ 3 ಪ್ಲಸ್ ಕಣ್ಣು, 3 ಅನ್ನೋದು ಸಂಖ್ಯಾವಾಚಕ, ಕಣ್ಣು ಅಂತಕ್ಕಂಥದ್ದು ನಾಮಪದ. ಆಮೇಲೆ ಒಗ್ಗಟ್ಟು, ಒಗ್ಗಟ್ಟು 1 ಪ್ಲಸ್ ಕಟ್ಟು, ಒಗ್ಗಟ್ಟು ಆಯ್ತು. ಇಲ್ಲೇನ್ ಬಂತು? 1 ಅಂತಕ್ಕಂಥದ್ದು ಸಂಖ್ಯಾವಾಚಕ, 3 ಅನ್ನೋದು ಸಂಖ್ಯಾವಾಚಕ. ಇಲ್ಲಿ ಇಮ್ಮಡಿ 2 ಅಂತಕ್ಕಂಥದ್ದು ಸಂಖ್ಯಾವಾಚಕ, ಮಡಿ ನಾಮಪದ. ಮುಮ್ಮುಡಿ 3 ಪ್ಲಸ್ ಮಡಿ, 3 ಅಂತಕ್ಕಂಥದ್ದು ಸಂಖ್ಯಾವಾಚಕ, ಮಡಿ ಅಂತಕ್ಕಂಥದ್ದು ನಾಮಪದ. ಇರ್ವಾ ಮೂಗಾವುದ 3 ಪ್ಲಸ್ ಗಾವುದ, ಇಲ್ಲಿ ಸಂಖ್ಯಾವಾಚಕ 3, ಗಾವುದ ಅಂತಕ್ಕಂಥದ್ದು ನಾಮಪದ. ಇರ್ವಂಡರ್ 2 ಪ್ಲಸ್ ಪೆಂಡರ್, ಎರ್ವಂಡರ್ ಅಂತ ಹೇಳಿ ಕರಿತೀವಿ. ಸೊ ಸಂಖ್ಯೆಗಳನ್ನ ಪೂರ್ವ ಪದದಲ್ಲಿ ಗುರುತಿಸ್ತೀವಿ, ಉತ್ತರ ಪದದಲ್ಲಿ ನಾಮಪದಗಳನ್ನ ಗುರುತಿಸ್ತೀವಿ. ಯಾವ್ದ್ರಲ್ಲಿ? ದ್ವಿಗು ಸಮಾಸದಲ್ಲಿ. ಸೊ ಹಾಗೆ ನಾಲ್ಕನೇ ಸಮಾಸ ಯಾವುದು ಅಂತ ಹೇಳಿದ್ರೆ ಬಹುರ್ವೀಯಿ ಸಮಾಸ ಅಂತ ಹೇಳಿ ಕರಿತೀವಿ. ಈ ಬಹುರ್ವೀಯಿ ಸಮಾಸ ಏನು? ಎರಡು ಅಥವಾ ಅನೇಕ ನಾಮಪದಗಳು, 1 2 3 4 5 6 ಬೇಕಾದ್ರೂ ಸೇರ್ಕೊಂಡು ಅದು ಸಮಾಸ ಆಗಿ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರ್ಬೇಕು ಅದರಲ್ಲಿ. ಅದನ್ನ ನಾವು ಬಹುರ್ವೀಯಿ ಸಮಾಸ ಅಂತ ಹೇಳಿ ಕರಿತೀವಿ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುವ ಅರ್ಥ ಅಲ್ಲಿ ಬೇರೆದು ಬರಬೇಕು, ಆ ಬೇರೆ ಅಂತಕ್ಕಂಥದ್ದು ಪ್ರಧಾನವಾಗಿರ್ಬೇಕು. ಹೆಂಗೆ? ಉದಾಹರಣೆ, ಮುಕ್ಕಣ್ಣ, ಮೂರು ಕಣ್ಣುಳ್ಳವನು ಆವನೋ ಅವನು ಮುಕ್ಕಣ್ಣ. ಅಂದ್ರೆ ಮೂರು ಕಣ್ಣನ್ನ ಹೊಂದಿರತಕ್ಕಂಥದ್ದು ಯಾರೋ ಅವನೇ ಮುಕ್ಕಣ್ಣ ಅಂತ ಹೇಳಿ ಕರಿತೀವಿ. ಕೆಂಗಣ್ಣ, ಕೆಂಪಾದ ಕಣ್ಣುಳ್ಳವನು ಯಾವನೋ ಅವನೇ ಕೆಂಗಣ್ಣ. ಹಣೆಗಣ್ಣ, ಹಣೆಯಲ್ಲಿ ಕಣ್ಣುಳ್ಳವನು ಆವನೋ ಅವನೇ ಹಣೆಗಣ್ಣ. ಅರ್ಜುನ, ಗಾಂಡೀವವನ್ನು ಹಿಡಿದಿರುವವನು ಆವನೋ ಅವನೇ ಗಾಂಡೀವಿ ಅಂತ ಹೇಳಿದ್ರೆ ಇಲ್ಲಿ 2 3 4 ನಾಮಪದಗಳು ಸೇರಿ ಸಮಾಸವಾಗಬೇಕಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಬರ್ತಾ ಇರಬೇಕು. ಅದನ್ನ ಬಹುರ್ವೀ ಸಮಾಸ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಅಂಶಿ ಸಮಾಸ. ಅಂಶಿ ಇಲ್ಲಿ ಸಮಾಸವಾಗಬೇಕಾದಾಗ ಪೂರ್ವ ಪದ ಅಂಶವಾಗಿದ್ದು ಉತ್ತರ ಪದ ಅದರ ಭಾಗವಾಗಿ ಸಮಾಸವಾಗುವುದಕ್ಕೆ ಅಂಶಿ ಸಮಾಸ ಅಂತ ಹೇಳಿ ಕರೀತಾರೆ. ಅಂಶ ಅಂತ ಹೇಳಿದ್ರೆ ಪೂರ್ಣ ಭಾಗ ಅಥವಾ ದೇಹದ್ದೋ ಬೇರೆದೋ ಇನ್ನೋದೋ ಒಂದು ಯಂತ್ರದ್ದೋ ಯಾವುದೋ ಅದ್ರ ಪೂರ್ಣ ಭಾಗವನ್ನ ಅದು ಹೇಳುತ್ತೆ ಅಂಶ ಅಂತಕ್ಕಂಥದ್ದು. ಅಂಶಿ ಅಂತ ಹೇಳಿದ್ರೆ ಪೂರ್ಣ ಭಾಗದ ಒಂದು ಭಾಗ.
ಅಂತ ಹೇಳಿದ್ರೆ ಇದು ಅಂಶ, ಇದು ಪೂರ್ತಿ, ಇದರಲ್ಲಿ ಯಾವುದೋ ಒಂದು ಭಾಗ ಅಂಶಿ ಆಗತ್ತೆ. ಅರ್ಥ ಆಗ್ತಿದ್ಯಾ? ಈಗ ಒಬ್ಬ ಮನುಷ್ಯನ ಒಂದು ಅಂದ್ರೆ ಹೋಲ್ ಪೂರ್ತಿ ಅಂತ ಹೇಳಿದ್ರೆ ಅದನ್ನ ಅಂಶ ಅಂತ ಕರಿತೀವಿ, ಪೂರ್ತಿ ಅಂತ ಹೇಳಿ. ಅದ್ರಲ್ಲಿ ತಲೆ ಅನ್ನೋದು ಒಂದು ಭಾಗ, ಇದನ್ನೇ ಅಂಶಿ ಅಂತ ಕರೀತಾರೆ. ಅಂಶ ಅಂತ ಹೇಳಿದ್ರೆ ಪೂರ್ತಿ, ಅಂಶಿ ಅಂದ್ರೆ ಒಂದು ಭಾಗ ಅಂತ ನಾವು ಯಾವ್ದ್ರಲ್ಲಿ ನೋಡ್ತೀವಿ? ಅಂಶಿ ಸಮಾಸದಲ್ಲಿ ನೋಡ್ತೀವಿ. ಉದಾಹರಣೆಯನ್ನ ನೋಡಿದಾಗ ಇನ್ನೂ ಚೆನ್ನಾಗಿ ಅರ್ಥ ಆಗತ್ತೆ. ಏನು? ತುದಿ ಮೂಗು, ಇಲ್ಲಿ ಪೂರ್ವ ಪದ ಪ್ಲಸ್ ಉತ್ತರ ಪದ, ಆಮೇಲೆ ಸಮಾಸ ಪದ ಅಲ್ವಾ? ಸೊ ಇಲ್ಲಿ ತುದಿ ಮೂಗು, ಇಲ್ಲಿ ಪೂರ್ವ ಪದದಲ್ಲಿ ಮೂಗು ಅನ್ನೋದು ಬಂದಿದೆ, ಮೂಗಿನ. ಉತ್ತರ ಪದದಲ್ಲಿ ಅಂಶಿ ಬರ್ಬೇಕು. ಅಂಶಿ ಅಂತ ಹೇಳಿದ್ರೆ ತುದಿ, ಇದು ಪೂರ್ತಿ, ಮೂಗು ಅನ್ನೋದು ಪೂರ್ತಿ, ತುದಿ ಅನ್ನೋದು ಸ್ವಲ್ಪ. ಅಂಗೈ, ಇನ್ನೊಂದು ನೋಡೋದಾದ್ರೆ ಕೈ ಪ್ಲಸ್ ಅಡಿ, ಅಂಗೈ ಅಂದ್ರೆ ಇದು ಒಂದು ಭಾಗ, ಇದು ಪೂರ್ತಿ. ಹಂಗೆ ಅಂಗಾಲು, ಕಾಲು ಪ್ಲಸ್ ಅಡಿ, ಮುಂಗಾಲು, ಕಾಲ ಪ್ಲಸ್ ಮುಂದು, ಮುಂಗಾಲು, ಮುಂಬಗಲ್, ಪಗಲಿನ ಪ್ಲಸ್ ಮುಂದು, ಕಡೆಗಣ್ಣ, ಕಣ್ಣ ಕಡೆ, ಕುಡಿ ಹುಬ್ಬು, ಹುಬ್ಬಿನ ಪ್ಲಸ್ ಕುಡಿ, ಎಲ್ಲಿ ಹುಬ್ಬು ಪೂರ್ತಿ, ಅದರಲ್ಲಿ ಒಂದು ಭಾಗ, ಮುಂದಲೆ ತಲೆಯ ಮುಂದು ಅಂತಕ್ಕಂಥದ್ದು ಒಂದು ಪೂರ್ತಿ ಭಾಗ, ಮುಂದೆ ಅಂತಕ್ಕಂಥದ್ದು ಅದರ ಒಂದು ಭಾಗ. ಸೊ ನೆಕ್ಸ್ಟ್ ಸಮಾಸ ಯಾವುದು ಅಂತ ಹೇಳಿದ್ರೆ ದ್ವಂದ್ವ ಸಮಾಸ. ಈ ಸಮಾಸವನ್ನ ನಾವು ನೋಡ್ಬೋದು. ಏನು ಇಲ್ಲಿ ಸಮಾಸ ಆಗ್ಬೇಕಾದಾಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಪದವಾಗಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರಬೇಕು. ಅದನ್ನೇ ಅಂದ್ರೆ ಎರಡು ಪದಗಳು ನಾಮಪದಗಳು ಸೇರ್ಕೊಳ್ತಾ ಇದಾವೆ, ಎರಡೂ ಸೇರ್ಕೊಂಡಾಗ ಅಲ್ಲಿ ಅರ್ಥ ಪ್ರಧಾನವಾಗಿ ಬರ್ಬೇಕು. ಎರಡೂ ಸೇರ್ಕೊಂಡಾಗ ಅರ್ಥ ಪ್ರಧಾನವಾಗಿ ಬರಬೇಕು. ಅಲ್ಲಿ ಮುಕ್ಕಣ್ಣ ಅಂತ ಹೇಳಿ ನೋಡಿದ್ವಲ್ಲ, ಅಲ್ಲಿ ಬೇರೊಂದು ಪದದ ಅರ್ಥ ಪ್ರಧಾನವಾಗಿ ಬರ್ತಾ ಇದ್ದ ಅಲ್ಲಿ. ಇದರಲ್ಲಿ ಯಾವುದು ಬಹುರ್ವೀಹಿ ಸಮಾಸದಲ್ಲಿ. ದ್ವಂದ್ವ ಸಮಾಸದಲ್ಲಿ ಎರಡು ನಾಮಪದಗಳು ಸೇರ್ಕೊಳ್ತಾ ಇದಾವೆ. ಎರಡು ನಾಮಪದಗಳು ಸೇರ್ಕೊಂಡಾಗ ಆ ಎರಡೂ ಸೇರ್ಕೊಂಡಾಗ ಅರ್ಥ ಪ್ರಧಾನವಾಗಿ ಬರಬೇಕು. ಅದನ್ನೇ ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ಯಾವುದು? ಭೀಮಾರ್ಜುನರು, ಭೀಮನು ಪ್ಲಸ್ ಅರ್ಜುನನು. ಇಲ್ಲಿ ಎರಡು ಅರ್ಥ ಒಟ್ಟಾಗಿ ಸೇರಿದಾಗ ಭೀಮಾರ್ಜುನ ಆಯ್ತು. ಗುಡುಗು ಸಿಡಿಲು ಮಿಂಚು, ಗುಡುಗು ಸಿಡಿಲು ಮಿಂಚು. ಆಮೇಲೆ ಕೆರೆ ಪ್ಲಸ್ ಕಟ್ಟೆ ಪ್ಲಸ್ ಬಿ, ಕೆರೆ ಕಟ್ಟೆ ಬಾವಿ. ಆನೆ ಪ್ಲಸ್ ಕುದುರೆ ಪ್ಲಸ್ ಒಂಟೆ, ಆನೆ ಕುದುರೆ ಒಂಟೆ. ಗ್ರಹ ಪ್ಲಸ್ ನಕ್ಷತ್ರ, ಗ್ರಹ ನಕ್ಷತ್ರ. ಕೈ ಪ್ಲಸ್ ಕಾಲು, ಕೈ ಕಾಲು. ವಿದ್ಯಾಧನ, ವಿದ್ಯೆ ಪ್ಲಸ್ ಧನ, ವಿದ್ಯಾಧನ. ಗಿರಿವನ ದುರ್ಗ, ಗಿರಿವನ ದುರ್ಗ. ಇದು ದ್ವಂದ್ವ. ಅಂದ್ರೆ ಅಲ್ಲಿ ಸೇರ್ಕೊಳ್ತಾ ಇರ್ತಕ್ಕಂತಹ ಪದಗಳು ಸೇರ್ಕೊಂಡ ಮೇಲೆ ಅರ್ಥ ಪ್ರಧಾನವಾಗಿ ಬರಬೇಕು. ಅದನ್ನೇ ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಹಾಗಾದ್ರೆ ಕ್ರಿಯಾ ಸಮಾಸ.
ಏಳನೇ ಒಂದು ಸಮಾಸ ಕ್ರಿಯಾ ಸಮಾಸ. ಇಲ್ಲಿ ಸಮಾಸವಾಗುವ ಪದಗಳಲ್ಲಿ ಪೂರ್ವ ಪದ ನಾಮಪದವಾಗಿದ್ದು ಉತ್ತರ ಪದ ಕ್ರಿಯಾಪದವಾಗಿ ಸೇರುವ ಪದಗಳನ್ನೇ ಸಮಾಸ. ಇಲ್ಲಿವರೆಗೂ ನಾವು ನೋಡ್ಕೊಂಡ್ ಬಂದಿದ್ದು ಯಾವುದು? ಉತ್ತರ ಪದದಲ್ಲಿ ನಾಮಪದ ಪ್ರಧಾನವಾಗಿ ಬರಬೇಕಾಗಿತ್ತು. ಆದ್ರೆ ಕ್ರಿಯಾಪದದ ಅಥವಾ ಕ್ರಿಯಾ ಸಮಾಸದಲ್ಲಿ ಪೂರ್ವ ಪದ ಏನಾಗಿ ಬರಬೇಕು ಅಂತ ಹೇಳಿದ್ರೆ ನಾಮಪದವಾಗಿ ಬರಬೇಕು, ಉತ್ತರ ಪದದಲ್ಲಿ ಕ್ರಿಯಾಪದ ಬರಬೇಕು. ಪೂರ್ವ ಪದ ಪ್ಲಸ್ ಉತ್ತರ ಪದ, ಇಲ್ಲಿ ನಾಮಪದ, ಇಲ್ಲಿ ಕ್ರಿಯಾಪದ. ಹಾಗೆ ಕೈಯಾನು, ಕೈ ಅಂತಕ್ಕಂಥದ್ದು ನಾಮಪದ, ಆನು ಅಂತಕ್ಕಂಥದ್ದು ಕ್ರಿಯಾಪದ, ಕೈ ಆನು. ಆಮೇಲೆ ಬಿಲ್ಗೊಂಡ ಅಥವಾ ಬೇಡ, ಮೋಸ ಮಾಡು, ಮೋಸವನ್ನು ಪ್ಲಸ್ ಮಾಡು, ಮೋಸ ಅಂತಕ್ಕಂಥದ್ದು ಏನಾಯ್ತು ಇಲ್ಲಿ? ನಾಮಪದ ಆಯ್ತು, ಮಾಡು ಅಂತಕ್ಕಂಥದ್ದು ಕ್ರಿಯೆಯನ್ನ ತೋರಿಸ್ತಾ ಇದೆ. ಬಿಲ್ಗೊಂಡ, ಬಿಲ್ಲನ್ನು ಪ್ಲಸ್ ಕೊಂಡು, ಬಿಲ್ಗೊಂಡು. ಸೊ ಬಿಲ್ಲು ಅಂತಕ್ಕಂಥದ್ದು ನಾಮಪದ ಆಯ್ತು. ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ, ಕಣ್ಣು ಅಂತ ಹೇಳಿ ನಾಮಪದ, ತೆರೆ ಅಂತಕ್ಕಂಥದ್ದು ಓಪನ್, ಕೆಲಸ ಮಾಡು, ತೆರಿ, ತೆಗಿ ಅಂತಕ್ಕಂಥದ್ದು. ಸೊ ಹಾಗೆ ಇಲ್ಲಿ ಕ್ರಿಯಾ ಅಥವಾ ಕ್ರಿಯೆಯನ್ನ ಸೂಚಿಸ್ತಕ್ಕಂತಹ ಪದಗಳು ಕ್ರಿಯಾಪದವಾಗಿದ್ದು ಅದು ಉತ್ತರ ಪದದಲ್ಲಿ ಪ್ರಧಾನವಾಗಿ ಬರಬೇಕು. ಪೂರ್ವ ಪದದಲ್ಲಿ ನಾಮಪದಗಳು ಪ್ರಧಾನವಾಗಿ ಬಂತು ಅಂತ ಹೇಳಿದ್ರೆ ಅದನ್ನ ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ಇನ್ನು ಮುಂದಕ್ಕೆ ನೋಡ್ತೀವಿ ಅನ್ನೋದಾದ್ರೆ ಸಾಕ್ಷಿ ಮಾಡು, ಸಾಕ್ಷಿಯನ್ನು ಮಾಡು, ಸಾಕ್ಷಿ ಅಂತಕ್ಕಂಥದ್ದು ನಾಮಪದ, ಮಾಡು ಅಂತಕ್ಕಂಥದ್ದು ಕ್ರಿಯಾಪದ. ಕೈ ಮುಗಿ, ಕೈಯನ್ನು ಪ್ಲಸ್ ಮುಗಿ. ಆಮೇಲೆ ತಲೆಯನ್ನು ಬಾಗು, ತಲೆ ಬಾಗು. ಮನೆ ಕಟ್ಟು, ಮನೆಯನ್ನು ಕಟ್ಟು. ವಿಷಕಾರು, ವಿಷವನ್ನು ಕಾರು. ತಲೆ ಗೊಡವಿ, ತಲೆಯನ್ನು ಪ್ಲಸ್ ಕೊಡವಿ. ಕಳ್ಗುಡಿದ, ಕಳ್ಳನ್ನು ಪ್ಲಸ್ ಕುಡಿದ. ಅಂದ್ರೆ ಇದು ನಾಮಪದ, ಇದು ಕ್ರಿಯಾಪದ. ಸೊ ನೆಕ್ಸ್ಟ್ ಸಮಾಸ ಯಾವುದು ಅಂತ ಹೇಳಿದ್ರೆ ಗಮಕ ಸಮಾಸ. ಇಲ್ಲಿ ಸಮಾಸವಾಗಬೇಕಾದಾಗ ಪೂರ್ವ ಪದದಲ್ಲಿ ಸರ್ವನಾಮ ಅಥವಾ ಕೃದಂತವಾಗಿದ್ದು ಉತ್ತರ ಪದದಲ್ಲಿ ನಾಮಪದ ಬರಬೇಕು. ಸೊ ಇಲ್ಲಿ ಸರ್ವನಾಮಗಳು ಬರ್ಬೇಕು ಇಲ್ಲಿ ಪೂರ್ವ ಪದದಲ್ಲಿ. ಸೊ ಪೂರ್ವ ಪದದಲ್ಲಿ ಕೃದಂತ ಅಥವಾ ಸರ್ವನಾಮಗಳು ಬಂದು ಉತ್ತರ ಪದದಲ್ಲಿ ಏನ್ ಬರಬೇಕು ಅಂತ ಹೇಳಿದ್ರೆ ನಾಮಪದಗಳು ಬರಬೇಕು. ಸೊ ನಾಮಪದ ಇಲ್ಲಿ ಎಲ್ಲಾ ಸಮಾಸಗಳಲ್ಲೂ ನಾಮಪದ ಎಲ್ಲಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಉತ್ತರ ಪದದಲ್ಲಿ ಬರ್ತಿತ್ತು. ಅಂಶ ಯಾವುದು ಕ್ರಿಯಾ ಸಮಾಸದಲ್ಲಿ ಮಾತ್ರ ನಾಮಪದ ಪೂರ್ವ ಪದದಲ್ಲಿ ಮಾತ್ರ ಬಂತು. ಸೊ ಹಾಗಾದ್ರೆ ಏನಿರ್ಬೇಕು ಇಲ್ಲಿ ಸಮಾಸವಾಗಬೇಕಾದಾಗ ಪೂರ್ವ ಪದದಲ್ಲಿ ಸರ್ವನಾಮ ಅಥವಾ ಕೃದಂತಗಳು ಬರಬೇಕು, ಇಲ್ಲಿ ಉತ್ತರ ಪದದಲ್ಲಿ ನಾಮಪದಗಳು ಬರಬೇಕು. ಸೊ ಕೃದಂತ ಅಂತಕ್ಕಂಥದ್ದನ್ನ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಅರ್ಥ ಮಾಡ್ಕೊಳ್ಬಹುದು. ಸರ್ವನಾಮ ಅಂತಕ್ಕಂಥದ್ದು ಮುಂದೆ ಬಂದಾಗ ಅದು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಅದನ್ನ ಅಷ್ಟು ಡಿಟೇಲ್ ಆಗಿ ನೋಡೋ ಅವಶ್ಯಕತೆ ಏನಿಲ್ಲ. ಹಾಗಾದ್ರೆ ಗಮಕ ಸಮಾಸ ಅಂತ ಹೇಳಿದ್ರೆ ಪೂರ್ವ ಪದದಲ್ಲಿ ಸಮಾಸ ಸರ್ವನಾಮಗಳು ಅಥವಾ ಕೃದಂತಗಳು ಬರಬೇಕು, ಉತ್ತರ ಪದದಲ್ಲಿ ನಾಮಪದಗಳು ಬರಬೇಕು. ಅದರಿಂದ ಕೂಡಿ ಆಗಿರ್ತಕ್ಕಂಥವನ್ನ ನಾವು ಗಮಕ ಸಮಾಸ ಅಂತ ಹೇಳಿ ಕರಿತೀವಿ. ಉದಾಹರಣೆಯನ್ನ ನೋಡೋಣ.
ಆ ಹೆಂಗಸು, ಅವಳು ಹೆಂಗಸು, ಅವಳು ಅಂತಕ್ಕಂಥದ್ದು ಇಲ್ಲಿ ಸರ್ವನಾಮ. ತಿಂದ ಕೂಳು, ತಿಂದುದು ಪ್ಲಸ್ ಕೂಳು. ಮಾಡಿದ ಅಡಿಗೆ, ಮಾಡಿದುದು ಪ್ಲಸ್ ಅಡಿಗೆ. ಅರಳು ಮೊಗ್ಗು, ಅರಳುವುದು ಪ್ಲಸ್ ಮೊಗ್ಗು. ಸೊಕ್ಕಾನೆ, ಸೊಕ್ಕಿದುದು ಪ್ಲಸ್ ಆನೆ, ಸೊಕ್ಕಾನೆ. ಈ ರೀತಿ ಇಲ್ಲೇನಾದ್ರು ಬರಬೇಕು? ಸರ್ವನಾಮಗಳು ಬರಬೇಕು, ಇಲ್ಲ ಕೃದಂತಗಳು ಬರಬೇಕು. ಇಲ್ಲಿ ನಾಮಪದಗಳು ಬರಬೇಕು. ಕೃದಂತ ಸರ್ವನಾಮ ಅಥವಾ ಕೃದಂತ ಪ್ಲಸ್ ನಾಮಪದದಿಂದ ಕೂಡಿರ್ತಕ್ಕಂತಹ ಪದಗಳನ್ನ ನಾವು ಗಮಕ ಸಮಾಸದಲ್ಲಿ ನಾವು ನೋಡಬಹುದು. ಹಾಗಾದ್ರೆ ಇಂದಿನ ತರಗತಿಯಲ್ಲಿ ನಾವು ಯಾವ ಯಾವ ಸಮಾಸಗಳನ್ನ ನೋಡಿದ್ವಿ ಅಂತ ಹೇಳಿದ್ರೆ ಒಟ್ಟು 8 ಸಮಾಸಗಳನ್ನ ನಾವು ನೋಡಿದ್ವಿ. ಆ 8 ಸಮಾಸಗಳು ಯಾವುದು ಅಂತ ಹೇಳಿದ್ರೆ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಹಂಶಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಬಹುವ್ರೀಹಿ ಸಮಾಸ, ಗಮಕ ಸಮಾಸ. ಈ 8 ಸಮಾಸಗಳಲ್ಲಿ ಹಾರ್ಡ್ಲಿ 3ರಿಂದ 4 ಕ್ವಶನ್ ಅನ್ನ ನೋಡ್ಬೋದು, ಇಲ್ಲ 1ರಿಂದ 2 ಕ್ವಶನ್ ಅನ್ನ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಇವತ್ತಿನ ತರಗತಿ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸೊ ಅರ್ಥ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಬೇರೆಯವ್ರಿಗೂ ಕೂಡ ಇದನ್ನ ಶೇರ್ ಮಾಡೋದ್ರ ಮೂಲಕವಾಗಿ ಅವ್ರಿಗೂ ಕೂಡ ಯೂಸ್ ಆಗ್ಲಿ ಅನ್ನೋ ರೀತಿನಲ್ಲಿ ಅವ್ರಿಗೂ ಶೇರ್ ಮಾಡಿ. ಹಾಗೆ ಲೈಕ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಮಗೂ ಕೂಡ ಬೆಳೆಯೋದಕ್ಕೆ ದಾರಿಯನ್ನ ತೋರಿಸ್ಕೊಡಿ. ಸೊ I hope ಇವತ್ತಿನ ಪಾಠ ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. Okay, I hope, thank you.